ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಂಟ್ಯಪ್ಪ ಮಾತಾಡಕತ್ತೀನಿ. ಇವತ್ತು ಏನು ತೋರ್ಸಕ್ಕೆ ಬಂದಿನಪ್ಪ ಅಂದ್ರೆ, ಹಳ್ಳಿ ಒಳಗೆ ರೋಡ್ ಹೆಂಗದೋ ತೋರ್ಸಕ್ಕೆ ಬಂದೀನಿ. ಹಾಂ, ತೋರ್ಸು ತೋರ್ಸು ಕ್ಯಾಮ್ರಾ, ಎಲ್ಲರಿಗೂ ಗೊತ್ತಾಗಬೇಕಿಲ್ಲ. ಹಾಂ, ನಾ ಇದನ್ನ ಯಾಕೆ ತೋರ್ಸಕ್ಕೆ ಬಂದೀನಿ ಅಂದ್ರೆ, ಮೊದಲ ಡಾಂಬರ್ ರೋಡ್ ಇತ್ತು, ಅದನ್ನ ಹೊಡೆದ ಕೇಸಿ ಇದಕ್ಕೆ ಹೊಡೆದಾರಪ್ಪ ಅಂದ್ರೆ ಅದನ್ನ ಚೇಂಬರ್ ಬಂದವು, ಅದ್ರ ಸಂಬಂಧ ಹೊಡೆದಾರ. ಈಗ CC road ಆಗೋದದ, ಅದನ್ನು ಹೊಡಿತಾರ. ಯಾಕೆ ಹೊಡಿತಾರ? 24x7 ನಳ ಬರಾಕತ್ತಾವು, ಅದ್ರ ಸಂಬಂಧ ಹೊಡಿತಾರ. ಹಿಂಗಾಗಿ ಬರೇ ರೋಡ್ಗಳು ಹೊಡ್ಕೋತ ಹೋದ್ರ ಮಂದಿಗೆ ಅಡ್ಡಾಡಕ ಭಾಳ ಹೈರಾಣ ಆಕ್ಕದ. ಹಿಂಗಾದ್ರ ನಮ್ಮ ಈ ಹಳ್ಳಿಗಳು ಉದ್ಧಾರ ಆಗೋದಿಲ್ಲ. ಅದಕ್ಕೆ ನಾವೇನು ಮಾಡ್ಬೇಕಪ್ಪ ಅಂದ್ರೆ, ಎಜುಕೇಟೆಡ್ ಪರ್ಸನ್ಗಳು ತರಬೇಕು ನಾವು. ತಂದ್ರ ನಮ್ಮ ಊರು ಉದ್ಧಾರ ಆಕ್ಕದ, ನಾವು ಉದ್ಧಾರ ಆಕ್ಕೇವೆ. ಕ್ಯಾಮ್ರಾಮ್ಯಾನ್ ರಾಚಪ್ಪ ಜೊತೆ ಕಂಟಪ್ಪ ನೋಡ್ತಾ ಇರಿ 24x7.
ನೋಡ್ರಿ ಸಾವ್ಕಾರ, ವಿಡಿಯೋ ಮಾಡಿ ನಮ್ಮ ಮರ್ಯಾದೆ ಎಲ್ಲ ತೆಗಿಯತ್ತ ನೋಡ್ರಿ ಅವ. ಈ ವಿಡಿಯೋ ಎಲ್ಲ ಕಡೆ ಹೋಗ್ತದ್ರಿ, ನಿಮ್ಮ ಮರ್ಯಾದೆ ಎಲ್ಲ ಹೋಗ್ತದ ನೋಡ್ರಿ ಸಾವ್ಕಾರ.
ಈ ಊರಿನ ಮೆಂಬರ್ ಕಿಸೆ ತುಂಬ್ಕೊಳಕತ್ತಾನ, ಮಂದಿ ಕಿಸೆ ಖಾಲಿ ಮಾಡಕತ್ತಾನ. ಹಾ, ರೀ.
ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ?
ಲಾಗ್ ಮಾಡಕತ್ತೀರಿ. ಊರ್ ಹೆಂಗೈತಿ ಅಂತ ಎಲ್ಲ ತೋರ್ಸ್ಬೇಕಲ್ರಿ.
ಪರ್ಮಿಷನ್ ತೊಂದ್ರೇನ?
ಹಾ, ತಗೊಂಡೇವಲ್ರಿ.
ಎಲ್ಲಿ?
ಇವ್ರು ಎದಾರ, ತಿಮ್ಮಪ್ಪ ತೊಗೊಂತಾರಲ್ರಿ.
ಈ ಊರಿಗೆ ಏನ್ ಹೇಳ್ತೀನ, ಊರಾಗ ಒಬ್ರು ಯಾರು ಹೇಳಾಕ್ ಹೋಗ್ಬೇಕು ಅಂದ್ರೆ ನನ್ನ ಕಡೆ ಪರ್ಮಿಷನ್ ಹೋಗ್ತಾರೆ. ಏನ್ ಹೇಳ್ತೀನ?
ತೊಳ್ಕೊಬೇಕಂದ್ರೆ ನಿಮ್ ಕಡೆ ಬರ್ತಾರ ಕರ್ಸತ್ತ.
ನಿಮ್ಗೆ ಯಾಕೆ ಪರ್ಮಿಷನ್ ತಗೋಬೇಕು ನೀವು?
ಸುಮ್ಮ ಅಂತಾರಲ್ಲ ಮಾಡ.
ಬೋಲ್ ಕಸ್ಬೋಲ್.
ಇದು ಹಳಿ ಮನಿ. ಏನ್ ಮಾಡತ್ತೀರಿ?
ಏನ್ ಲಾಗ?
ಊರ್ ಬಗ್ಗೆ ಲಾಗ್ ಮಾಡತ್ತೀರಿ?
ಸಾವ್ಕಾರ ನೋಡ್ರಿ, ನಮ್ಗಿದ ಮಾಡತ್ತಾರ.
ಯಾರು ನೀವು?
ಏ ಮಾತಾಡ ಹೇಳ್ತೀನಿ ನೋಡ ಸಾವ್ಕಾರ, ಹಾಕ್ಲೇನು?
ಬೇಡ ಬೇಡ ಸರ್.
ಏ, ಲಾಗರ್ ನಿಂತೀರಿ, ಏ, ಲಾಗರ್ ದಿನ. ಸಾವ್ಕಾರ ಸರ್ ಬಿಜಿ ಅದಾರ, ಅದಕ್ಕೆ ಮಾಡ್ಸಿಲ್ಲ ಕೇಳತ್ತೀರಿ.
ಇವ್ರೇ ನಮ್ ಸಾವ್ಕಾರ.
ನೀವೇನ್ರಿ ಸರ್? ಸರಿ.
ನಾನೇ ಮೆಂಬರ್ ಊರಿಂದ, ನಂದೇ ಇದು ಗ್ರಾಮ ಪಂಚಾಯತ್ ಎಲ್ಲ ನನ್ನ ನಿಂದ್ರಾಗ ಐತಿ ಇದು.
ಅದೇ ನಿಮ್ ಒಳ್ಳೇದ್ ಬಗ್ಗೆ ಮಾತಾಡ್ತೀರ.
ಏನ್ ಒಳ್ಳೇದ್ ಮಾತಾಡತ್ತೀರಿ ನೀವು?
ರೋಡ್ ಮಾಡಿಸ್ಬೇಕ, ಭಾಳ ದೇವ್ರಂತ ಮನುಷ್ಯರು ಸಾವ್ಕಾರ.
ಮತ್ತೇನ್ ರೋಡ್ ಏನ ರೋಡ್ ಮಾಡಿಸಿದ ನನ್ ಮನಿಗ್ ಮಾಡ್ಕೊಳಕತ್ತೀನಿ ರೋಡ್ ಇದನ್ನ.
ಸರಿ ಇಲ್ಲ ಅದಿಲ್ಲ.
ಮಂದಿ ಹೊರಗ್ ಕುಂದಿರ್ತಿದ್ರು ರೋಡಿಗೆ, ಮನ್ಯಾಗ ಕೂತಿ ಸೀದಾ ಹಳ್ಳಕ್ ಹೋಲಿ ಅಂತ ಪೈಪ್ಲೈನ್ ಕೊಟ್ಟಿನಿ ಇಲ್ಲಿಂತ್ರ ಮನಿಂತ್ರ ಹಳ್ಳಕ್ಕ.
ಅಲ್ರಿ, ಅಲ್ಲೇ ಊಟ ಮಾಡೋದು, ಅಲ್ಲೇ ಕುಂದ್ರೋದು, ಹೊಲಸಾಗಲ್ಲೇನ್ರಿ ಮನಿ?
ಮನಿ ಹೊರಗ್ ಟಾಯ್ಲೆಟ್ ಕಟ್ಟಿಸ್ಕೊಟ್ಟು ಒಬ್ಬ ಅದ್ರ ಸಲಂದೆ.
ಹಂಗ ಹೇಳ್ರಿ, ಅರ್ಥ ಆಗಂಗ್ ಹೇಳಿದ್ರು.
ಮತ್ತೆ ನಮ್ಮ ಮನಿಗ್ ಕೊಟ್ಟಿನಿ ಕಲೆಕ್ಷನ್ ಇದನ್ನ.
ಇಲ್ಲ.
ಮತ್ ನಾ ಮನಿಗ್ ಮಾಡ್ಕೊಂಡ್ ಹೇಳಕತ್ತಿಲ್ಲ ನೀ ಬಂದ್ ಇಲ್ಲಿ.
ನಾವೇನ್ ಹೇಳ್ರಿ, ನಾ ಒಳ್ಳೆ ತೋರ್ಸಾಕತ್ತೀನಿ.
ಮತ್ತೆ ಮಂದಿಗೆ ಮನಿಗ್ ನೀರು 24 ತಾಸು ಬರಲ್ಲ, 24x ನಳ ಮಾಡಿಸ್ಕೊಟ್ಟೆ ಮನಿಗೆ, ಅದಕ್ಕೆ ಇದು ಅಡ್ಡೇವಿ.
ಸಾವ್ಕಾರ ಭಾಳ ದೇವ್ರಂತ ಮನುಷ್ಯ ತೋರ್ಸಾಕತ್ತೀನಿ. ಹೌದ್ರಿ, ಭಾಳ ಒಳ್ಳೆ ನೀವು.
ರೋಡ್ ಮಾಡಿಸ್ತೀರಿ.
ಒಳ್ಳೇದ್ ಹೇಳ್ರಿ, ಬರೀ ಅದೇ ಹೇಳ್ತಿರಲ್ಲ.
ಅದೇ ಹೇಳ್ತೀವಿ.
ಈಗ ಹೇಳ್ತೀರಿ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಹೇಳಿ.
ಏನೇನ್ ಹೇಳ್ತಿರಲ್ಲ, ಏ ಯಾರು ಅದ್ರಲ್ಲಿ ಹಿರಿಯರಪ್ಪ ಮನ್ಯಾಗ ಹಿಂಗ್ ಮಾತಾಡ್ತಾರ ಬಂದ್, ಏನ್ ಇವ್ರಿಗೆ ಬೆಸಿಗೆ ಮುಟ್ಟಿಸ್ರಿ ಸ್ವಲ್ಪ.
ಚರ್ಮ
ಬಿಡು, ಬಿಡು, ಹಾಕ್, ಹಾಕ್, ಹಾಕ್. ಹಾಕ್, ಹಾಕ್.
ಬಿಡು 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 ಬರ್ರಿ ಬಿಡು
ನೋಡ್ರಿ ಆಮೇಲೆ ನಿಮ್ಗ ಸುಮ್ಮನೆ ಕಾಲೆ
ಏನ್ ತಿಳ್ಕೊಂಡ್ರ ನಮ್ ಸಾವ್ಕಾರ ಅಂದ್ರ ಊರಾಗ ಒಂದ್ ಹವಾ ಐತ್ ನಮ್ ಸಾವ್ಕಾರ್ದ.
ಬಿಡು ಹೋಲ್ ಬಿಡು.
ಸಾವ್ಕಾರ ನಿಮ್ಮ ಬಗ್ಗೆ ಒಳ್ಳೆ ಹೇಳಕ್ ಬಂದ್ರೆ ಹೊಡಿಸ್ಬಿಡ್ತೀರ.
ನಾ ಎಲ್ಲಿ ಹೋಗಾರ ಹುಡುಗ, ನಾ ಏನಾರ ಮಾಡಿ
ಏ
ನಮ್ ಸಾವ್ಕಾರ
ನೆನಪ್ಪ
ನೀವೇ ಹೊಡಿಸಿದ್ರಲ್ರಿ
ಹೇಳಾರ ಹಿಂಗ್ ಬಂದಾರ. ಈಗ ನಮ್ ಸಾವ್ಕಾರ ಹೇಳಿದ್ರ ಊರೇ ಬರ್ತದ. ಏನ್ ತಿಳ್ಕೊಂಡ್ರ ನಮ್ ಸಾವ್ಕಾರ?
ಚಂದಾಗಿ ಹೇಳ್ರಿ ಊರ್ ಬಗ್ಗೆ.
ಹೊಡ್ಯಾತನ.
ಇದು ರೋಡ್ ಸರಿ ಇಲ್ಲಾಗ ತೋರಿಸ್ತಿ, ಅಲ್ಲಿ ಹೋಗಲ್ಲಿ ಚಲೋ APMC ಕಟ್ಟ್ಯಾವಿ, ಅದು ತಗೋ, ಚಲೋ ತಗೋ ಅದನ್ನ.
ಅಲ್ಲಿ ಜನ್ರಿ. ಇದು ತಗೊಂಡ್ ಅಲ್ಲಿ ಹೋಗೋದಿತ್ತು ನಂದು
ಇದು ಇಂಥವೆಲ್ಲ ಮಾಡ್ಬಾರ್ದು, ತೋರಿಸ್ಬೇಡಿ ಇಂಥವು.
ವಿಡಿಯೋ ಬರೋಬ್ಬರಿ 10 ನಿಮಿಷ ಆಗ್ಬೇಕ್ರಿ ಅದು ಅದ್ರ ಸಂಬಂಧ ರೀ.
ನಾ ಹೇಳ್ತೀನಿ, ಈಗ ಒಳ್ಳೆ ಜೀವನ್ ತಗೋ ಹೋಗತ್ ಮಾಡ್ರಿ ಊರಿಗೆ.
ಆಯ್ತು ಆಯ್ತು, ಇಲ್ಲ ರೀ ಮುನ್ಸಿಪಾಲ್ಟಿ ಮಾಡ್ತೇವೆ ಹೋಗಿ ಚಂದ.
ಹಾ, ಏ ಮೊಬೈಲ್ ಕಸ್ಕೋ ಅವ್ರದ್ದು, ಮೊಬೈಲ್ ಕಸ್ಕೋ ಮೊಬೈಲ್.
ಇಲ್ಲ ಅಲ್ಲೆಲ್ಲ ಹೋಗಿ ಮಾಡ್ತೇವೆ ಮುನ್ಸಿಪಾಲ್ಟಿ.
ಮುನ್ಸಿಪಾಲ್ಟಿ ಮಾಡ್ತೇವೆ
ಈಗ ಚಂದ ನಾ ಹಿಂಗ್ ನಡ್ಕೊಂಡ್ ಬರೋದು, ಅಲ್ಲಿಂದ ನಡ್ಕೊಂಡ್ ಬರ್ತೀನಿ.
ಹಾ ಅವ ಹಾಕ್ರಿ.
ಈಗ ನಾ ಅಲ್ಲಿಂದ ನಡ್ಕೊಂಡ್ ಬರ್ತೀನಿ.
ಹಾಂ,
ನಡ್ಕೊಂಡ್ ಬಂದಾಗ ಬಂದಾನ ಬಂದಾನ ಸಾವುಕಾರ ಒಂದ್ ಸಾಂಗ್ ಹಾಕು. ಜನ ಸೇವೆಗೆಂದೇ ಹುಟ್ಟಿದ ಮಣ್ ಇರ್ಲಿ ಹಾಕು ಇದಲ್ಲ, ಇವೆಲ್ಲ ನಡ್ಕೊಂಡ್ ಬರ್ತೀನ.
ಅವೆಲ್ಲ ಕಾಪಿರೇಟ್ ಹಾಕವ್ರಿ. ಹಾಂ, ನಿಮ್ಮ ಹೆಡ್ಲೈನ್ ಕೊಡ್ತೀನಿ ರೀ, ಹೆಸರು ಕೊಡ್ತೀನಿ.
ಅವ್ ಮಾಡು, ಹಂಗ ಮಾಡು. ಊರಿಗೆ ಹರಿಕಾರ ಅಂತ ಹೇಳ, ಹಂಗೆ ಊರಿನ.
ಇದು ಹಾಕೋನೇನ್ರಿ ಒಂದು ಭಾರಿ ರೀತಿ ಸಾಂಗ ಮರಳಿ ಬಾರದೂರಿಗೆ.
ಭಾರಿ ಸಾಂಗ್ ಯಾವ್ದ್ರಿ ಅದು? ನೀವು ಹಾಕೋರಿ, ನಮ್ಗೆ ಚಲೋ ಸಾಂಗ್ ಹಾಕ್ರಿ. ಬರ್ರಿ, ಬಡ ಬಡ ಬರ್ರಿ, ಬಡ ಬಡ ಬರ್ರಿ. ಮತ್ತೆ ಮತ್ತೆ ಊರೂರು ಕರೆಸ್ತೀವಿ ಮತ್ತೆ.
ರೆಡಿದ್ರಿ?
ಹಾ ರೆಡಿ ರೆಡಿ
ಹಾ ಹೇಳು,
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ ಇವರ.
ದೇವ್ರಕ್ಕಿಂತ ಹೆಚ್ಚಣ್ಣ ನೀನ ನಮಗ.
ಅಂದು.
ನಿಮಗೆ ತಗೊಂಡಿರಿ.
ಏನ್ ಹೇಳ್ತೀನ, ಚಂದಾಗ ಹಾಕ.
ಹಾಂ ರೀ, ಹಾಂ ಚಂದ ಹಾಕ್ತೇನೆ.
ನಮಗ ನಮ್ಗೆ ಏನ್ ದುಶ್ಮನ್ ಹೇಳಪ್ಪ.
ಹಾ ನಮ್ಮಿಂದ 3-4 ಹೆಸರು ಆ ಕಡೆ ಈ ಕಡೆ.
ಹೌದು ಹೌದ್ರಿ.
ಸೌಕರ ಸರಿಯಾಗಿ ಹಾಕ್ತೀವ್ರಿ.
ಹ್ಞೂ
ರೊಕ್ಕಕ್ಕೆ ಬೇಕಾದ್ರೆ ಹೇಳು, ಏನ್ ಹೇಳ್ತೀನ ಮತ್ತೆ ತಗೋ, ಎಷ್ಟು ಬೇಕು ಹೇಳು, ಎಲ್ಲ ಫೋನ್ ಪೇ ಮಾಡ್ತೀನಿ.
ಕೊಡ್ರಿ,
ಎಲ್ಲ ಡಿಜಿಟಲ್ ಆಗ್ಯದ,
ನಾ ಅದೇ ನಾ ಮಾಡ್ತೀನಿ,
ಕ್ಯಾಶ್ ಕೊಟ್ಬಿಡ್ತು ಸ್ವಲ್ಪ ಗಾಡಿ
ಕ್ಯಾಶ್ ಗೀಶ್ ಇಲ್ಲ, ಎಲ್ಲ ಡಿಜಿಟಲ್ ಡಿಜಿಟಲ್.
ನಾ ಮಾಡ್ತೀನಿ ತಗೋರಿ.
ಏನ್ ಹೇಳ್ತೀನ ಮಾಡ್ತೀನಿ.
ಚಲೋ ಚಲೋ ಏಟ್ ಮಾಡ್ತೀನಿ ನೋಡತ್ತೀರಿ ನೀವು. ಹೌದು ಹೌದು ಅನ್ಬೇಕು ನೀವು.
ನಡ್ರಿ, ಮಾಡಿ ಚಂದ ಮಾಡಿ ಹಾಕ. ಹೇಳ್ತೀನ ನಡ್ರಿ.
ಹುಷಾರ್ ಅವ್ರಿ.
ಹಾ
ಸಾವ್ಕಾರ. ಓಕೆ ಓಕೆ ರೀ.
ಹೋಕ್ಕಿರ ಇಟ್ಟೇನು ಏನ
ಎಲ್ಲದ ಹೋರ ನಮ್ಮ ಕಡೆ
ಅವರು ಅವರಿಂದ ನಾವು ಇರ್ಲಿ ಇರ್ಲಿ.
ಮನೆ ಕೊಟ್ಟಿದ್ದಲ್ರ ಇದ್ರ ದಿವ್ಸ.
ಈಗ ತೋರಿ, ಎಲ್ಲಾರು ಹುಡುಗರು ನಾಷ್ಟ ಮಾಡಿಸ್ಬಿಡ್ರಿ, ನೀವು ಮಾಡ್ರಿ. ಬಾರ ಕುಂದ್ರು.
ಏ ಇರ್ಲಿ ಹೇಳ್ರಿ, ನಿಮ್ಮ ಮುಂದೆ ಯಾವಾಗ ಕೂತೇನೆ?
ಏ ಕುಂದ್ರು,
ಏ ಬ್ಯಾಡ ಹೇಳ್ರಿ, ನಿಮ್ಮ ಮುಂದೆ ಯಾವಾಗ ಕೂತೇನಿ?
ಕುರ್ಚಿ ತೋ.
ಇದನ್ನ ಕುಡೀರಿ.
ಫಸ್ಟ್ ಇದನ್ನ ಕುಡ್ರಿ, ಯಾಕಂದ್ರೆ ಫಸ್ಟ್ ನಾ ಬನ್ನಿ ಇರ, ಫಸ್ಟ್ ನಾನು ಕುಡಿತಾರ, ನಾನು ಕುಡೀರಿ.
ಫಸ್ಟ್ ಇದನ್ನ ಕುಡಿ, ಇದನ್ನ ಕುಡೀರಿ.
ನೋಡ್ರಿ, ಆಕಿನ್ ಕುಡಿದು ನೋಡ್ರಿ ನೀವು. ಫಸ್ಟ್ ನಂದೇ ಕುಡಿಬೇಕು.
ನಂದು ಫಸ್ಟ್ ಕುಡೀರಿ, ತಗೋರಿ.
ಫಸ್ಟ್ ನಾನು ಕುಡೀರಿ.
ಕುಡೀರಿ ನೀವು. ನಾನ್ ಕುಡಿಯಲತ್ತಿಲ್ರಿ. ನಾ ಹೇಳಕತ್ತೀನಿಲ್ಲ, ನನ್ ಕುಡೀರಿ ಅಂತ.
ನಾನು ಕುಡಿತಾರ ಫಸ್ಟ್.
ಕುಡಿಬೇಕ್ರಿ ನೀವು. ನಾ ಫಸ್ಟ್ ಬಂದಿನಂದ್ರೆ ನಂದೇ ಕುಡಿಬೇಕು.
ಫಸ್ಟ್ ನನ್ ಕುಡೀರಿ, ನನ್ ಕುಡೀರಿ
ನಂದು ಕುಡೀರಿ ನೀವು, ನಂದು ಕುಡೀರಿ ನೀವು, ಪೈಲ ನೀವು ನಂದು ಕುಡೀರಿ.
ಕೈ ಬಿಡ್ರಿ, ಕೈ ಬಿಡ್ರಿ.
ಏನು ರೀ ಸೌಕರ್ ನಿಮ್ಮ ಹೆಂಡ್ತಿರು? ಅಲ್ರಿ, ಈಗ ಹೆಂಗೆ ರೀ, ರಾತ್ರಿ ಹೆಂಗೆ ರೀ?
ಚರಕ್ ರಾತ್ರಿ ಏನು ಕೇಳ್ತಪ್ಪ ಹಣೆ ಬರ.
ಹ್ಞೂ.
ಈಗ ಮನುಷ್ಯ
ಹಾಂ ರೀ.
ಎರಡು ದೋಣಿ ಮ್ಯಾಗ ಕಾಲು ಇಟ್ಟಂದ್ರ
ಹಾಂ.
ಅವಂದೇ ಪ್ಯಾಂಟ್ ಹರಿತದ.
ಮತ್ತು ಮದುವೆ ಯಾಕೆ ಹಾಕೋಗಿದ್ರಿ ಎರಡು?
ನಾ ಆಗಿಲ್ಲಿದ್ದನ.
ಹಾಂ ರೀ.
ಅದೇನು ಕೇಳ್ತೇವೋ, ಅದೊಂದು ದೊಡ್ಡ ಕತೆ ಐತೆಪ್ಪ,
ಲವ್ ಸ್ಟೋರಿ ಏನು ರೀ ಎರಡು?
ದೊಡ್ಡ ಲವ್ ಸ್ಟೋರಿ.
ಹ್ಞೂ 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 ಹ್ಞೂ.
ಸವಿತಾ ಸುನೀತಾ ಇವರಿಬ್ರು ಬೆಸ್ಟ್ ಫ್ರೆಂಡ್ಸ್. ಈಗ ನೋಡು, ನಾವು ದೋಸ್ತರು ಹೆಂಗಿರ್ತೇವೆ, ಚಡ್ಡಿ ದೋಸ್ತರು ಇರ್ತೇವಿಲ್ಲ, ಹಂಗೆ ಇವ್ರು ಲಂಗ ದೋಸ್ತು.
ಹಾಂ, ಚಡ್ಡಿ ದೋಸ್ತ್, ಲಂಗ ದೋಸ್ತ್. ಹ್ಞೂ.
ಲಂಗ ದೋಸ್ತರು ಇವರು ಒಬ್ರಿಗೊಬ್ರು ಇಷ್ಟು ಹಂಗಂದ್ರೆ ಜೀವಕ್ಕೆ ಜೀವ ಕೊಡ್ತಿದ್ರು ಅವ್ರು, ಹಂಗಿದ್ರು ಫ್ರೆಂಡ್ಸ್.
ಹಾಂ, ಫ್ರೆಂಡ್ಸ್. ಹಾಂ ಹಾಂ
ಒಂದಿನ ನಮ್ಮ ಕ್ಲಾಸ್ಮೇಟ್ಸ್ ಇವರು, ಒಂದಿನ ಸುನೀತಾಗ ನನ್ನ ಮೇಲೆ ಲವ್ ಆಯ್ತು.
ಹಾಂ ಹಾಂ
ಪ್ರೀತಿ ಮಾಡೋರ್ಗೆಲ್ಲ ಯಾಕಿಂಗಾಗುತ್ತಲ್ಲ ಲವ್.
ಇಬ್ರು ಗುಡ್ಡದ ಮ್ಯಾಗ ಹತ್ತಿ ನಿಂತ್ಬಿಟ್ಟು ನನ್ನ ಕರ್ಕೊಂಡೋಗ್ಯಾರ.
ಹಾಂ ಹಾಂ
ಯಾರನ್ನ ಒಲ್ಲ ಅಂತೀನಿ ಅವ್ರು ಸೀದಾ ಜಿಗ್ದು ಬಿಡ್ತಾರ ಅಲ್ಲಿ.
ಹಾಂ ಹಾಂ.
ಹಂಗಿತ್ತು ಪರಿಸ್ಥಿತಿ.
ಓ, ಅಂಥ ಪರಿಸ್ಥಿತಿಯಾಗ ಏನೂ ಮಾಡೋಕ್ಕಾಗಲ್ಲ.
ಏನು ಮಾಡ್ತೇವೆ ಅವಾಗ?
ಹ್ಞೂ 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 ಹ್ಞೂ.
ಈಕಿನೂ ಸಾಯ್ತೀನಿ ಅಂತಾಳ, ಆಕಿನೂ ಸಾಯ್ತೀನಿ ಅಂತಾಳ, ಇಬ್ಬರು ಮದುವೆ ಆಗ್ಬಿಟ್ಟೆ.
ಹಿಂಗೈತೆ ನಿಮ್ಮ ಫ್ಲ್ಯಾಶ್ ಬ್ಯಾಕ್.
ಇರ್ಲಿ ಇರ್ತದ ಅಂತೇಳಿ. ಎಲ್ಲಾರ ಮನೆಗೆ ಒಂದೊಂದು ಲಕ್ಷ್ಮಿ ಇರ್ತಾವೆ, ನಮ್ಮ ಮನೆಗೆ ಇಬ್ಬರು ಲಕ್ಷ್ಮೀರು, ಒಂದು ಲಕ್ಷ್ಮೀ ಸರಸ್ವತಿ.
ಹಾಂ ಹಾಂ ಹಾಂ. ಆದರೂ ಗಟ್ಟಿ ಇದ್ರದ್ದು ಬಿಡ್ರಿ ನೀವು.
ಆ ಗಟ್ಟಿಲ್ಲ, ನಂದು ಹರಿದು 12 ಆಗ್ಯದ, ಯಾರಿಗೆ ಹೇಳೋದು?
ಹ್ಞೂ ಹ್ಞೂ.
ಸುಮ್ಮ ಮೆಂಬರ್ ಅಂತೇಳಿ ಹೇಳ್ಕೊಂಡು ಅಡ್ಯಾಡು.
ಅದೇ ಅನ್ಕೊಂಡೇವ್ರಿ ನಮ್ಮ ಇನ್ನೂ ನಿಮ್ಮ ಒಳಗೆ.
ಮನೆ ಹೊರಗೆ ಮೆಂಬರ್, ಮನೆ ಒಳಗೆ ಕಾಲಿಟ್ಟೆ ಅಂದ್ರೆ ಅದು.
ರೀ ಊಟ ಮಾಡಿ ಬರ್ರಿ.
ರೀ, ಊಟ ಮಾಡ್ಬೇಕು.
ದಿನ ಹೆಂಗ್ರಿ ಎರಡೆರಡು ಮನೆ ಹೆಂಗೆ ಊಟ ಮಾಡ್ತೀರಿ?
ನಾ ಊಟ ಮಾಡೋದೇ ಬಿಟ್ಟಿನ ಮನ್ಯಾಗ,
ಅದಕ್ಕೆ ಊರು ಮಾಡತ್ತಿರ್ಬೇಕು.
ಹೊರಗೆ ಊಟ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಮೂಲಿ ಮನಿ ಸಂಗಪ್ಪ ಅದಲ್ಲ, ಅವ್ನ ಹೆಂಡ್ತಿ 18 ವರ್ಷ ಆದ ತಕ್ಷಣ ಈಗ ಹೊಟ್ಲಾಗಿದ್ಲು, ಕುಬ್ಸ ಮಾಡಿದ್ರು, ಊಟಕ್ಕೆ ಕರೆದಿದ್ರು, ಊಟ ಮಾಡಿ ಬಂದೇನಿ ಅಲ್ಲೇ.
ಕುಬಸ ಮಾಡಿ.
ನೀವು ಮಾಡ್ಕೋರಿ.
ನೀವು ಊಟ ಮಾಡಿ ಬಂದಿರಿ, ನಾನು ನಿಮ್ ಸಲಿಂದ ಅನ್ನ ಟೊಮೆಟೊ ಸಾರು ಮಾಡಿದ್ರಿ.
ನಾ ಬ್ರೆಡ್ ಆಮ್ಲೆಟ್ ಮಾಡಿದ್ದೀರಿ ನಿಮ್ ಸಲುವಾಗಿ.
ಏನ್ರಿ ಸೌಕಾರ, ಮನ್ಯಾಗ ಫೈವ್ ಸ್ಟಾರ್ ಹೋಟೆಲ್ ಐತಲ್ರಿ?
ನೀ ಬ್ರೆಡ್ ಆಮ್ಲೆಟ್ ನೀ ತಿನ್ನು, ಅನ್ನ ಟಮಾಟಿ ಸಾರು ನೀ ತಿನ್ನು, ತಿನ್ರಿ. ನಾ ಅದು ಕುಬ್ಸಿತ್ತಲ್ಲ ತಿನ್ಕೊಂಬಂದೆ ಅಲ್ಲಿ.
ಏನ್ರಿ ಇತ್ತೀಚಿಗೆ ಮದ್ವಿ ಮುಂಜಿ ಕುಬುಸ ಅನ್ಕೊಂಡ್ ಹೊರಗೆ ಊಟ ಮಾಡ್ಲತ್ತೀರಿ, ಮನ್ಯಾಗ ಊಟ ಮಾಡೋದೇ ಮರ್ತೀರಿ ನೋಡ್ರಿ.
ಮರಿತಾರ ಮತ್ತ, ನಿನ್ನಂಗ ಅನ್ನ ಟಮಾಟಿ ಸಾರು ಮಾಡ್ರ ಯಾರು ಉಂತಾರ ಈಗ? ನನ್ನಂಗ ಪಿಜ್ಜಾ ಬರ್ಗರ್ ಸ್ಯಾಂಡ್ವಿಚ್ ಮಾಡ್ರ ಉಂತಾರು ನೋಡು. ಮಾಡಿ ಮಾಡಿ ಹೆಂಗ್ ಗುಂಡಿಗೆ ಮಾಡೇನವನ್ನ, ನನ್ನ ಕಲರೇ ಬರಾಕತ್ತೈತಿ ಅವಂಗ.
ಕಲರ್ ತಂದ ಉಪ್ಪಿನಕಾಯಿ ಹಾಕಿ ನೆಕ್ತೇನ? ಫಸ್ಟ್ ಯಾರಿಗೆ ಇಷ್ಟಪಟ್ರ ಅವ್ರು ಕೇಳು. ನಿಮಗ್ ಕಲರ್ ಬೆಳ್ಳಗ್ ಇಷ್ಟ ರೀ ಏನ್ ಕರ್ರಗ್ ಇಷ್ಟ ರೀ?
ಹೇಳ್ರಿ.
ಹೇಳ್ರಿ, ನಿಮಗ್ ಕರಿ ಇಷ್ಟ ಏನ್ ಬಿಳಿ ಇಷ್ಟ ಅಂತ
ಹೇಳ್ರಿ, ಬ್ಲ್ಯಾಕ್ ಇಷ್ಟ ಏನ ವೈಟ್ ಇಷ್ಟ ಹೇಳ್ರಿ ನಿಮಗ್.
ಫಸ್ಟ್ ಹೇಳ್ರಿ ನೀವು.
ಇವತ್ತು ಆಗೇ ಬಿಡೋನ್ ನೋಡೋನ್.
ಫಸ್ಟ್ ಅವ್ರು ಫಸ್ಟ್ ನಂಗೆ ಇಷ್ಟಪಟ್ಟಾರ,
ಕಲರ್ ನಿನಗ್ ಇಷ್ಟ ಪಟ್ರ ನೀ ಹೋಗಿದ್ದಿಲ್ಲ ಬಿಟ್ಟ ಅವಂಗ ಬಿಟ್ಟು ಹೋದ್ರ
ಬಿಟ್ಟು ಹೋದ್ರು ಬಿ ಕಲರ ನನ್ ಕಲರ್ ನೋಡಿ ಇಷ್ಟಪಟ್ಟಾರ ಅವ್ರು ನನಗ.
ಈಗ ನಂದು ಕಲರ್ ನೋಡಿ ಇಷ್ಟ ಪಟ್ಟಾರ ಅವರು.
ಅವ್ರಿಗೆ ಕೇಳ, ಅವ್ರು ನನ್ ಕಲರ್ ನೋಡಿ ಇಷ್ಟಪಟ್ಟಿಲ್ಲ, ನನ್ನ ಮನಸ್ ನೋಡಿ ಇಷ್ಟಪಟ್ರ.
ನಿನ್ ಕಲರು ಕರ್ರಗೈತಿ, ನಿನ್ನ ಮನಸ್ಸು ಕರ್ರಗೈತಿ.
ನಾ ಇಷ್ಟ ಏನ್ ಬಿಳಿ ಚಿಂಪಾಂಜಿ ಇಷ್ಟ ರೀ ನಿಮಗ?
ನಿಮಗ್ ನಾ ಇಷ್ಟ ಏನಿದ್ ಖರಿ ಮುಸುಡಿ ಇಷ್ಟ ರೀ?
ಹೇಳ್ರಿ, ನಾ ಇಷ್ಟ ಇಲ್ರಿ ನಿಮಗ?
ಹೇಳ್ರಿ ಈಗ.
ಅದಕ್ಕೆ ಫಸ್ಟ್ ಇಷ್ಟಪಟ್ರ, ನಾ ಇಷ್ಟ ನನಗೆ ಇಷ್ಟಪಟ್ರಂತೆ
ಹೌದಾ, ಅದಕ್ಕ ಬಿಟ್ಟು ಹೋಗಿದ್ಲ ನೀ? ನೀವು ಇವತ್ ನೋಡೇ ಬಿಡುನು.
ಫಸ್ಟ್ ಇಷ್ಟಪಟ್ರ. ಆಯ್ತು, ನಾ ಇಷ್ಟ ಇಲ್ರಿ.
ಸುನಿತಾ ಸುಮಿರು,
ನನ್ನ ಹೆಸರು ಸುನಿತಾ ಅಲ್ರಿ, ನಾ ಸವಿತಾ ಇದೀನ್ರಿ.
ಸವಿತಾ ಸುಮಿರು, ನಾವು ಮಗ.
ನಾ ಸುನಿತಾ ರೀ.
ಹೇಳ್ರಿ ಯಾರ ಇಷ್ಟ ಅಂತ.
ಹೇಳ್ರಿ ಇವತ್ ಯಾರಿಷ್ಟ ಅಂತ.
ಇವತ್ ಮುಗಿಲೇಬೇಕು, ಹೇಳ್ರಿ.
ಇವತ್ ನಿರ್ಧಾರ ಆಗಬೇಕಾದ.
ನನಗ ಜಾಮೂನು ಇಷ್ಟ, ರಸಗುಲ್ಲಾನು ಇಷ್ಟ. ಏನ್ ಹೇಳ್ತೀನ
ಅದು ನನಗ್ ಗೊತ್ತಿಲ್ರಿ, ಫಸ್ಟ್ ನೀವು ಹೇಳಬೇಕು ಇವತ್ ಯಾವ್ದಾರ ಒಂದ್ ಹೇಳ್ರಿ.
ಒಂದ್ ಹೇಳ್ರಿ ಯಾವ್ದು?
ಮೊದ್ಲೇ ಹೇಳಿ ನಿಮಗ. ಇಲ್ಲ, ಎರಡು ಬೇಕು ನನಗ.
ಇಲ್ರಿ, ಇವತ್ ಒಂದ್ ಹೇಳಾಕ ಬೇಕ್ ನೀವು.
ಇಲ್ರಿ, ಇವತ್ ಒಂದೇ ಹೇಳ್ರಿ.
ಒಂದಂದ್ರ ಮೈಸೂರು ಪಾಕ್ ಇಷ್ಟ ನನಗ.
ಹಾ,
ಮೈಸೂರ್ ಪಾಕ? ಆಕಿ ಯಾವಾಗ ಮೈಸೂರ್ ಪಾಕ?
ಈಗ ನೀವು ಸೀದಾ ಒಳಗೆ ಹೋಗ್ಲಿಕ್ಕಂದ್ರೆ ಮೈಸೂರು ಪಾಕ ಮೋತಿಚೂರ್ ಲಾಡು ತರ್ತೀನಿ ಹೋಗಿ ನಾ ಈಗ.
ಇದು ಜಾಮೂನ್ ತಿಲ್ಲೋಕ್ ಆಗಲ್ಲ, ಮೈಸೂರು ಪಾಕ್ ಬೇಕಂತ ಮೈಸೂರು ಪಾಕ್.
ರಸಗುಲ್ಲ ತಿಂದ ಒಂದ್ ತಿಂಗಳಾತ, ಮೈಸೂರ್ ಪಾಕ್ ತಿಂತಾನಂತ.
ಸೌಕಾರ, ಮನೆಗೆ ಹೋಗ್ರಿ. ಫೋನ್ ಮಾಡ್ತೀನಿ ಹೋಗ. ಹಾಂ, ಫೋನ್ ಹಚ್ಚಿರಿ, ಬರ್ತೀನಿ.
ಹ್ಞೂ ಅಕ್ಕ.
ನಾ ಹೇಳೋದ್ ಕೇಳ, ಅನ್ನ ಹಂಚ್ಕೊಂಡ್ ತಿನ್ಬೋದು, ನೀರ್ ಹಂಚ್ಕೊಂಡ್ ತಿನ್ಬೋದು, ಗಂಡನ್ ಹಂಚ್ಕೊಂಡ್ ತಿನ್ನಕ್ ಆಗ್ತತೇನ? ನಿನಗ್ ತಿನ್ನೋ ಜರ ಬುದ್ಧಿ ಐತಿ? ನಿನಗೇನ್ ಕಮ್ಮಿ ಆಗೈತಂತ ನಿನ್ ಗಂಡ ಮಾಡ್ಕೊಂಡ ನಂಗ?
ಅಕ್ಕ ಏನ್ ಮಾಡಿ
ಯವ್ವ, ನಾನ್ ಆಗ್ತಿದ್ರ ಮತ್ತ ಡಿವೋರ್ಸ್ ಕೊಟ್ಟೆ ಹೋಗಿದ್ದೆ ನೋಡು. ನೀನಾದ್ರ ಏನೋ ಸುಮ್ನ ಗಟ್ಟಿ ಅದಿ.
ಚಾ ಮಾಡ್ಲಿ ಆಯಿ? ಚಾ ಮಾಡ್ತೀನಿ ಸ್ವಲ್ಪ.
ಬ್ಯಾಡವ್ವ, ಮೊದಲೇ ಶುಗರ್ ಅದ, ಏನು ಚಹಾ ಕುಡಿಲಿ?
ಯಾಕ? ಶುಗರ್ ಅಂತಿ, ಮೊನ್ನೆ ನಾಲ್ಕು ಹೋಳ್ಗಿ ತಿಂದಿದಿ.
ಯವ್ವ, ಹೋಳ್ಗೆ ಮ್ಯಾಲೆ ಭಾಳ ಜೀವ ಅದೀನಿ ಒಂದು ಜರ, ಅದಕ್ಕೆ ತಿಂದೆ.
ಜೀವ ಅಂದ್ರೆ ಶುಗರ್ ಇದ್ದಾಗ ತಿಂತಾರೇನ?
ಹ್ಞೂ, ತಿಂದೆ, ಏನು ಮಾಡಲಿ?
ಸ್ವಲ್ಪ ಮಾಡ್ಲೇನು? ಬೆಲ್ಲ ಹಾಕಿ ಮಾಡ್ತೀನಿ, ಬೆಲ್ಲ ಹಾಕಿ ಶುಗರ್ ಬರಲ್ಲ.
ಏ, ಈಗ ಬೇಡ.
ಹ್ಞೂ.
ಬುದ್ಧಿಯರ ಐತೆ ಇಲ್ಲ ನಿನಗೆ?
ಯಾಕೆ, ಏನಾಯ್ತವ?
ಇಂಥದ್ದು ಮಾಡಿದ್ರೆ ಹ್ಯಾಂಗೆ?
ಏನು ಮಾಡೀನಿ ಈಗ?
ಈಗ ಏನು ಮಾಡಿದಿ ಇದನ್ನು? ಬದುಕು ಉದ್ಯೋಗ ಐತೆ ನಿಂಬಲ್ಲಿ? ಒಂದೇ ಗಂಡನ ಇಬ್ಬರು ಮದುವೆ ಆಗಿ ಬದುಕಬೇಕು ಹೆಂಗೆ? ಆಸ್ತಿ ಪಾಲ ತಾ ಬುದ್ಧಿ ಅದ ನಿಂಬಲ್ಲಿ, ಹುಚ್ಚು ಮಂಗೊಳೆ.
ಜಗತ್ತಾಗ ಗಂಡದೇವ್ರಿಗೆ ಬೇರೆ ಹೆಣ್ಮಕ್ಳು ಕಣ್ಣೆತ್ ನೋಡಿದ್ರೆ ಜಗಳ ಆತಾರ ಹೆಂಡ್ತಿದವರು. ಅಂಥರ್ದಾಗ ನಾ ಗಂಡಿಗೆ ಹಂಚ್ಕೊಲತ್ತೀನಲ್ಲ.
ಏನಾಗೋಗೈತೆ ನನ್ನ ಲೈಫು? ಅಕ್ಕ ನೋಡ್ರೆ ಹಿಂಗೆ ಅನ್ನಕತ್ತಾಳು, ಊರಾಗಿನ ಮಂದಿ ಎಲ್ಲ ಮಾತಾಡಕತ್ತಾರು. ಗಂಡನ ಹಂಚ್ಕೊಂಡು ಬದುಕಾಕತ್ತೀನಲ್ಲ ನಾ, ಈ ಭಾಳ ನನಗೆ ಬೇಕಾ? ಏನ್ರ ಒಂದು ನಿರ್ಧಾರನ ಮಾಡಾಕ ಬೇಕೀಗ. ಹೇಳ್ರಿ.
ರೀ.
ಹಾ.
ಹೇಳ್ರಿ, ಎದ್ದೇಳ್ರಿ ಪಟ್ಟಂತ.
ಹೇಳ್ರಿ.
ಹೇಳ್ರಿ, ಜಲ್ದಿ ಹೇಳ್ರಿ.
ಏನು?
ನಂಗೆ ಡೈವರ್ಸ್ ಬೇಕ್ರಿ.
ನಂಗೂ ಡಿವೋರ್ಸ್ ಬೇಕ್ರಿ.
ಹಾ.
ನಮಸ್ಕಾರ ವೀಕ್ಷಕರೇ, ಬದುಕು ಜಟಕಾ ಬಂಡಿ ಹೊಡ್ಕೋ ಜೀವ ಇರೋ ತನಕ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಚಾಳ್ವಿಕ. ಎಲ್ಲರಿಗೂ ಶ್ರೀರಾಮಚಂದ್ರ ಅಂತ ಗಂಡನೇ ಬೇಕು, ಆದರೆ ಸೀತಾಮಾತೆ ಯಾಕೆ ಯಾರು ರೆಡಿ ಇರಂಗಿಲ್ಲ. ಅದೇ ಥರ ಇವತ್ತೊಂದು ಕೇಸ್ ಐತಿ. ಒಬ್ಬಳ ಹೆಸರು ಸವಿತಾ, ಇನ್ನೊಬ್ಬಳ ಹೆಸರು ಸುನೀತಾ. ಇವ್ರು ಎಂಥ ದೋಸ್ತರಂದ್ರ ನಮ್ಮ ಹುಡುಗರು ಚಡ್ಡಿ ದೋಸ್ತರು ಅಂತ ಇರ್ತಾರೆ, ಇವರಿಬ್ರು ಲಂಗದ ದೋಸ್ತರು. ಆದರೆ ಒಂದೇ ತಪ್ಪು ಮಾಡ್ಯಾರ, ಇವರಿಬ್ರು ಒಂದೇ ಲುಂಗಿಯಿಂದ ಬಿದ್ದು ಜೀವನ ಹಾಳು ಮಾಡ್ಕೊಂಡಾರ. ಬನ್ನಿ ಈಗ ಸವಿತಾ ಅವ್ರನ್ನ welcome ಮಾಡೋಣ. ಸವಿತಾ ಅವರೇ ಬನ್ನಿ ಬನ್ನಿ ಬನ್ನಿ.
ಏ.
ಸಾರಿ ಸಾರಿ ಸರಿ, ಕೂತ್ಕೊಳ್ಳಿ ಸವಿತಾ ಅವ್ರೆ. ಹೇಳಿ ಸವಿತಾ ಅವ್ರೆ, ಏನು ನಿಮ್ಮ ಪ್ರಾಬ್ಲಮ್? ಅಳ್ಬೇಡಮ್ಮ, ಹೇಳು ಏನು ನಿಮ್ಮ ಪ್ರಾಬ್ಲಮ್? ಅಳ್ಬೇಡ, ಹೇಳು ಪ್ರಾಬ್ಲಮ್ ಇಲ್ಲಿ. ಏ ನಿಮ್ಮ ಪ್ರಾಬ್ಲಮ್ ಹೇಳ, ಅಳ್ಕೋತೇನೆ.
ನನ್ನ ಪ್ರಾಬ್ಲಮ್ ಬೇರೆ ಅದ ರೀ. ನಾನು ನನ್ನ ಫ್ರೆಂಡ್ಸ್ ಇಬ್ರು ಒಬ್ಬರಿಗೆ ಇಷ್ಟಪಟ್ಟಿದ್ದೇವ್ರಿ.
ಇಬ್ರು ಸೇರಿ ಒಂದೇ ಹುಡುಗರು ಲವ್ ಮಾಡಿದ್ರಿ?
ಹ್ಞೂ ರೀ.
ಯಾಕೆ ನಿಮ್ಮ ಕಾಲೇಜ್ ಬೇರೆ ಹುಡುಗರು ಇದ್ದಿದ್ದಲ್ಲ?
ಇದ್ದು ರೀ.
ನಮ್ಮ ಹುಡುಗರು ಹುಡುಗಿಯರ್ ಸಿಗ್ಲಾರ್ಕ ಟಾಯ್ಲೆಟ್ಗೆ ಹೋದ್ರೆ ಒಂದು ತಾಸು ಹೊರಗೆ ಬರಂಗಿಲ್ಲ ಹುಡುಗಿಯರ್ ಚಿಂತ್ಯಾಗ. ನೀವು ಇಬ್ರು ಎಲ್ಲ ಬಿಟ್ಟು ಒಂದು ಹುಡುಗ ಬೆನ್ನತ್ತೀರಿ, ನಾಚಿಕೆ ಆಗೋದಿಲ್ಲ ನಿಮ್ಗೆ?
ಹಂಗಲ್ರಿ, ಆ ಟೈಮ್ದಾಗ ಗೊತ್ತಾಗಿಲ್ರಿ ಮೇಡಮ್.
ನೀವೇ ನೋಡಿದ್ರಲ್ಲ ವೀಕ್ಷಕರೇ ಇವಳದು ಹಾಳ ಪುರಾಣ. ಬನ್ನಿ ನೆಕ್ಸ್ಟ್ ಸುನೀತಾ welcome ಮಾಡೋಣ. ನಮಸ್ಕಾರ ಸುನೀತಾ.
ಹೇಳಿ ಸುನಿತಾ ಅವ್ರೆ, ನಿಮ್ಮ ಪ್ರಾಬ್ಲಮ್ ಏನು?
ಏನ್ ಹೇಳುದೈತ್ರಿ, ಎಲ್ಲ ಹೇಳಿ ಮುಗ್ಸ್ಯಾಳಲ್ರಿ ಆಕಿ. ಇಬ್ರು ಕೂಡಿ ಒಬ್ಬಂಗ ಬೆನ್ನತ್ತಿದ್ದು ರೀ. ಜೀವನ ಅಂತರೂ ಹದಗೆಟ್ ಹೈದರಾಬಾದ್ ಆಗೈತ್ರಿ. ಮುಂದೆ ಏನ್ ಮಾಡೋದು ನೀವ ಹೇಳ್ರಿ.
ಒಂದು ಕೆಲಸ ಮಾಡು, ನೀ ಮ್ಯಾಕ್ ಮರನೇ ಹೊಯ್ಕೋ, ನೀ ತಳೆ ಮರನೇ ಹೊಯ್ಕೋ, ನಾ ಇಲ್ಲ ಕೂತ್ ಹೊಯ್ಕೋತೀನಿ. ಇವಾಗ ನಿನ್ಗೆ ಗೊತ್ತಿತ್ತಿಲ್ಲ ಆಕಿ ಲವ್ ಮಾಡ್ತಾಳ ಅನ್ಕೇಶ್, ಮತ್ತೆ ಕೈ ಹಾಕಿದ್ದೆ.
ನಾ ಕೈ ಹಾಕಿಲ್ರಿ, ತಲಿ ಹಾಕೇನಿ. ಆಕಿ ಚಲೋ ತಂಗಿರೋದು ನಂಗೆ ಇಷ್ಟ ಇಲ್ರಿ. ಆಕಿಗೆಲ್ಲ ಏನ್ ಬೇಕು ಅದು ನಂಗೆ ಬೇಕ್ರಿ.
ವೀಕ್ಷಕರೇ, ಇವರಿಬ್ಬರ ಸೂತ್ರದ ದಾರ ಕಲ್ಮೇಶ್ ಅವ್ರನ್ನ welcome ಮಾಡೋಣ. ನಮಸ್ಕಾರ ಕಲ್ಮೇಶ್ ಅವರೇ. ಏಯ್!
ಇಬ್ರಿಗೆ ಸಾಕಾದಾಗಲಾಗ್ಯದ, ಮೂರನೇದಕ್ಕೆ ಹಂಗ ತೋತಾರೇನ್ ಆಶೀರ್ವಾದ?
ಆಶೀರ್ವಾದ ತೊಳತ್ ಮೇಡಮ್ ಅವ್ರದ್ದು.
ಇರ್ತಪ್ಪ ಇರ್ತಪ್ಪ, ಆಶೀರ್ವಾದ ಇರ್ತಂತ ಕುಂತ್ಕೊಳ್ಳಿ. ಕಾಮೇಶ್ ಅವರೇ, ನೀವು ಮಾಡಿದ ಸರಿನಾ?
ಕಾಮೇಶ್ ಅಲ್ರಿ, ಕಲ್ಮೇಶ್.
ಸಾರಿ ಸರ್, ಕಲ್ಮೇಶ್ ಅವರೇ, ನೀವು ಮಾಡಿದ ಸರಿನಾ?
ಏನ್ ಸರಿ ರೀ?
ಇವರಿಬ್ಬರನ್ನ ಮದುವೆ ಆಗಿದ್ದು?
ಬಾಕಿ ಇಬ್ಬರು ನಿಂತು ಬಿಟ್ರಿ ಗುಡ್ಡದ ಮ್ಯಾಗ. ಈಗ ತಾಳಿ ಕಡ್ಲಿ ಗುಡ್ಡದ ಜಿಗಿತ ನಿಂತಿದ್ರು. ಹಂಗಾಗಿ ನಂಗೆ ಈಗ ಮದ್ವೆ ಆಗ್ಬೇಕಂದ್ರ ಅವರೇ, ಈಗ ಡೈವರ್ಸ್ ಬೇಕಂತ ಬಂದವ್ರು ಅವರೇ. ನನಗೇನು ಟೆನ್ಷನ್ ಇಲ್ರಿ, ಇಬ್ರು ಡೈವರ್ಸ್ ಕೊಡ್ತೀನಿ ಬರ್ರಿ, ನಾವು ನೀವು ಮದ್ವೆ ಆಗುಮ.
ಶಟಾಪ್.
ಏ ಶಟ ಪಟ ಮಾಡ್ಕೊಳಲ್ರಿ ನಿಮ್ಮನ್ನ, ಸೀದಾ ಮದ್ವೆನೇ ಆಗ್ತೀನ.
ನಾಗಿ ಬಿಡ್ದು ಮಾತಾಡ್ನಿ.
ನಾಲಿಗೆ ಬಿಗಿ ಹಿಡ್ದು ಹೆಂಗೆ ಮಾತಾಡ್ಬೇಕು? ಹಂಗೆ ಹಿಂಗೆ ಮಾತಾಡಿ, ನಾಲಿಗೆ ಬಿಗಿ ಹಿಡ್ದು ಹೆಂಗೆ ಮಾತಾಡ್ಬೇಕ್ರಿ?
ಅಂದ್ರ ಮಾತಿನ ಮೇಲೆ ನಿಗಾ ಇರಲಿ, ಏನು ಮಾತಾಡತ್ತೀನಿ ಅಂತ ಕೇಶಿ. ಮುಂದೆ ಕ್ಯಾಮ್ರಾ ಐತಲ್ಲಿ.
ಹಂಗೆ ಹೇಳ್ರಿ. ಇರ್ಲಿ ಬಿಡ್ರಿ, ಕ್ಯಾಮ್ರಾ ಏನು ಅಂಜು ಕ್ಯಾಮ್ರಾ ಕಾಂಜಲ್ರಿ. ನಾ ನಾಲಿಗೆ ಬಿಗಿ ಹಿಡಿದು ತಿಳಿಯುತ್ತೆ ಹಂಗೆ ಹಿಂಗೆ ಮಾತಾಡ್ಬೇಕೇನ್ರಿ?
ನನ್ನ ಮುಂದೆ ಹಿಂಗೆಲ್ಲ ಮಾತಾಡಕತ್ತೀನಿ, ಇನ್ನು ಅವ್ರಿಬ್ಬರ ಮುಂದೆ ಹೆಂಗೆಲ್ಲ ಮಾತಾಡಿರ್ಬಾರ್ದು ನೀವು.
ಏ ಅವ್ರ ಮುಂದೆ ಮಾತು ಗೀತೆ ಏನಿಲ್ರಿ, ಬರೀ ಕೆಲಸ. ಅಂದ್ರೆ ಅವ್ರ ಮನೆ ಕೆಲಸ ಮಾಡ್ತಾರೆ, ನಾ ಊರಂದ ಎಲ್ಲ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಅಡ್ಡಾಡ್ತೀನಿ. ಮೆಂಬರ್ ಅದೇನ್ರಿ ಊರಿಂದ.
ನೋಡಿ ವೀಕ್ಷಕರೇ, ನೀವು ಹೋಟ್ ಹಾಕ್ಸಿ ಗೆಲ್ಸದಂತ ಓಣಿ ಮೆಂಬರ್, ನಿಮ್ಮ ಓಣಿ ಮೆಂಬರ್ ಎರಡೆರಡು ಮೇಂಟೈನ್ ಮಾಡತ್ತಾನ.
ನೀನು ಮಾಡಿ, ನಿಂಗೆ ಬೇಡ ಅಂದಾರೇನು? ನಾಲ್ಕು ಮಾಡಿ ನೀನು.
ಮಾತು ನಿಗಾ ಇರಲಿ, ಹೇಳ್ತಾ ಇದ್ದೀನಿ ನಿಮಗೆ, ನಿಗಾ ಇರಲಿ.
ಈಗ ಮನ್ಯಾಗ ಮಕ್ಕೊಂದಿದ್ದಾರ, ನಾ ಮಕ್ಕೊಂದು ನೆಪ್ಸ್ಕೊಂಡ್ ಬಂದಾರ ಡಿವೋರ್ಸ್ ಬೇಕಂತೇಳಿ. ತಲೆನೂ ಇಕ್ಕೊಂದಿಲ್ಲ ಕರೆಕ್ಟಾಗಿ, ನಾ ನಿದ್ದೆ ಗಣ ಹಂಗೆ ಬಂದೀನಿ.
ಡಿವೋರ್ಸ್ ಯಾರಿಗೆ ಬೇಕಂತೆ?
ಅವ್ರಿಗೆ ಡಿವೋರ್ಸ್ ಬೇಕಂತ್ರಿ.
ಇಬ್ಬರಿಗೂ?
ಹ್ಞೂ ಕೊಡಿಸ್ರಿ.
ಓಕೆ. ಯಾಕಮ್ಮ, ಯಾರಿಗೆ ಡೈವರ್ಸ್ ಬೇಕು?
ನನಗೆ ಬೇಕ್ರಿ.
ನನಗ್ ಬಿ ಬೇಕ್ರಿ.
ಇಬ್ಬರಿಗೂ ಬೇಕು ಡೈವರ್ಸ್?
ಹ್ಞೂ ರೀ.
ಹ್ಞೂ ರೀ.
ಮದುವೆಗೆ ಎಷ್ಟು ವರ್ಷ ಆಯಿತು?
ಒಂದ್ ವರ್ಷ ಐತ್ರಿ.
ಒಂದು ವರ್ಷ ಆತ್ರಿ.
ಒಂದು ವರ್ಷದಿಂದ ಡೈವರ್ಸ್ ಬೇಕಾಗಲಾರ್ದು, ಈಗ ಯಾಕೆ ಬೇಕಾಯ್ತು?
ಇಲ್ರಿ, ಈಗ ಅವರು ಒಬ್ರಿಗೆ ಸಿಗಿಲ್ರಿ, ನನಗೆ ಬೇಕ್ರಿ ಅವರು.
ನನಗೂ ಅವರ ಬೇಕ್ರಿ.
ನನಗ್ ಬೇಕ್ರಿ.
ನನಗೆ ಬೇಕ್ರಿ ಅವರು.
ಮದುವೆ
ನನಗೆ ಬ್ಯಾಡ ಇಬ್ರು, ನನಗೆ ನೀ ಬೇಕು.
ಇದ್ರ ನನ್ ಗಂಡ ನನ್ ಜೊತೆ ಇರಲ್ಲಕ್ರಿ, ಈಕಿಗ್ ಡೈವರ್ಸ್ ಕೊಟ್ಟು ಹೋಗನ್ರಿ. ನನ್ ಗಂಡ ನನಗೆ ಸ್ವಂತ ರೀ.
ನಂದು ಹಂಗಾರಿ, ಇದ್ರ ನಾ ಒಬ್ಬಕ್ಕೆ ಇರ್ತೇನ್ರಿ ಅವನ ಜೊತೆ.
ಏ, ನೀ ಸೆಕೆಂಡ್ ಬಂದಿದ್ದಿಲ್ಲ, ಫಸ್ಟ್ ನಾ ಬಂದಿನಿಲ್ಲ. ನಿನಗೆ ಸರಿ ಹೇಳ್ಬೇಕು ಚಂತರ ಬರೀ ಇದೇ ಮಾಡ್ತೇನೆ.
ನೋಡ್ರಿ ನೋಡ್ರಿ ನೋಡ್ರಿ,
ಕಿರಿಕಿರಿ ಮಾಡ್ಕೊಂಡ.
ತಡೀರಿ, ನಿಲ್ಲಿಸ್ರಿ ಅವ್ರನ್ನ. ನೋಡ್ರಿ ಮಾ.
ಸ್ಕೂಲ್ ಟೈಮ್ ನಿನ್ ಸಲಿ ಏನ್ ಮಾಡಿನ?
ನಾನು ಮಾಡಿ ಏನ್ ಮಾಡಿದಿ? ಏನ್ ಮಾಡಿದಿ?
ಓ, ಜಗಳ ಬಿಡಿಸ್ರಿ ಅಲ್ಲಿ.
ಏನ್?
ನೋಡಿ ನೋಡಿ ಯಾಕಪ್ಪ ಕಟ್ಟಿಬೇಕಂತ ಮಾಡಿ ಭಾಳ ಮಂದಿ ಬರ
ಮದುವೆ ಆಗಿಂದ ರೀ.
ಯಾರನ್ನ?
ಮದುವೆ ಆಗಿಂದ ರೀ, ಅಲ್ಲಿ ತಗ ಏನಿಲ್ರಿ. ನನಗೆ ನೆಮ್ಮದಿ ಇಲ್ರಿ ಇವ್ರಿಬ್ರು ಸಲಿಂದ.
ಆಕಿಗ್ ಬಿಡು, ನಾ ನೆಮ್ಮದಿ ಕೊಡ್ತೀನಿ ನಿಂಗ.
ಕೊಡ್ತಾರಂತ
ಬೇಡ, ನಿನ್ನ ನೆಮ್ಮದಿ ರಗಡ್ ನೋಡಿ ನಾ, ನಿನ್ನ ನೆಮ್ಮದಿ ನನಗೆ ಬೇಡ. ನನಗೆ ಇಬ್ರು ಬೇಡ. ಇಬ್ರು ಗ್ಲಾಸ್ ತಂದು ಬಾಯಿಗಿಡ್ತಾರೆ ಅಟ್ ಟೈಮ್ ಕುಡಿ ಅಂತೇಳಿ. ಏನು ಕುಡಿಲ್ಲ ನಾ.
ಓ, ಮತ್ ಇಬ್ರಿಗೆ ಮಾಡ್ಕೊಂಡಿದ್ರಿ, ಇಬ್ರದ್ದು ಕುಡಿಬೇಕಿಲ್ಲ.
ಬೇಡ, ಅದಕ್ಕೆ ನನಗೆ ಬೇಡ, ಇಬ್ರು ಬೇಡ. ನನಗೆ
ನೀವು ಮದುವೆ ಆಗೋ ಮುಂಚೆ ಯೋಚನೆ ಮಾಡೋಕೆ ಸರ್ ನೀವು.
ಸಾಯ್ತನಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ಮದುವೆ ಆಗ್ಯಾರ ಅಂತ ಹೇಳತ್ನಲ್ರಿ.
ವೀಕ್ಷಕರೇ, ಇದೇನು ಹರೆಲ್ತು ಮುರೆಲ್ತು, ಇನ್ನೊಬ್ರು ಗೆಸ್ಟ್ ಬರತ್ತಾರ, ಬರೋರು welcome ಮಾಡೋಣ. ನಮಸ್ಕಾರ ಮಗದಿರ ಅವರೇ, ಬನ್ನಿ ಕೂತ್ಕೊಳ್ಳಿ.
ನಮಸ್ಕಾರ.
ನೋಡ್ರಿ ಮಗದಿರ ಅವರೇ, ಮಗಳಾದ್ರ ಡೈವರ್ಸ್ ಬೇಕು ಇಲ್ಲ ಈಕೆನ್ ಬಿಡಬೇಕು ಅನ್ನತ್ತಾಳ.
ನಿನ್ನ ಮೊದಲೇ ಹೇಳಿದ್ನಿಲ್ಲ ನಾನು? ಹಾಂ, ನಿನಗೆ 9 ವರ್ಷ ಹೊಟ್ಟೆ ಇಟ್ಕೊಂಡು ಹುಡ್ಸಿದಕ್ಕೆ ಬರೋಬ್ಬರಿ ಮರ್ಯಾದೆ ತೊಗೊಂಬಂದಿ.
ಅಪ್ಪ, 9 ವರ್ಷ 9 ತಿಂಗಳು.
ಹ್ಞೂ ಹ್ಞೂ, ಅದೇ 9 ತಿಂಗಳ ಹೊಟ್ಟೆಗೆ ಇಟ್ಕೊಂಡು ಹುಡ್ಸಿದಕ್ಕೆ ಚಲೋ ಮರ್ಯಾದೆ ತೊಗೊಂಬಂದಿ ನೋಡು.
ನೀ ಹುಡ್ಸಿಲ್ಲ, ಅವ್ವ ಹುಡ್ಸ್ಯಾಳ.
ಅವ್ವ ನಾ ಕೊಟ್ಟ ಮ್ಯಾಗ ಅವ್ವ ಹುಡ್ಸ್ಯಾಳ.
ಮೇಡಮ್ ಅವರೇ, ಸ್ವಲ್ಪ ಹೊಟ್ಟಿ ಮುಚ್ಕೋರಿ, ನಮ್ ಗಂಡ ಅಲ್ಲೇ ನೋಡತ್ತಾರ.
ಈ ಕಡೆ ನೋಡುವಪ್ಪ,
ಈ ಕಡೆ ನೋಡ್ರಿ, ಇಲ್ಲಿ ಕುಂತಿಲ್ರಿ.
ಆದ್ರೆ ಇದು ಹೊಟ್ಟೆ ನಿಮ್ಮ ಹೊಟ್ಟೆ ಭಾಳ ಫರ್ಕ್ ಐತೆ.
ನೋಡವ್ವ ಹಂಗಂತು.
ಇಲ್ಲಿ ಏನು ಸಮಸ್ಯೆ ಐತಿ ಮಾತಾಡೋ ಮೊದಲ.
ನಾ ಹೇಳಿನಲ್ರಿ, ನಾ ಮಕ್ಕೊಂದಾಗ ಎಬ್ಸ್ಕೊಂಡ್ ಬಂದಾರ ಇವ್ರು.
ಏ, ನೀ ಏನು ಮಾತಾಡಕತ್ತಿ?
ನೋಡ್ರಿ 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 ಮಗದಿರ ಅವ್ರು, ನೋಡ್ರಿ ನೋಡ್ರಿ,
ಹಾ, ಏನಾರ ಮಾತಾಡ್ತೀನಿ ನೀನು?
ಹೋಲ್ ಬಿಡ್ರಿ ಪಪ್ಪ, ಹೋಲ್ ಬಿಡ್ ಬರ್ರಿ.
ಹೋಗ್ಲಿ ಬಿಡ್ರಿ, ಇಲ್ಲಿ ಕಾರ್ಯಕ್ರಮ ಐತ್ರಿ, ಸಮಾಧಾನ ಮಾಡ್ಕೊಳ್ಳಿ.
ಮಂದ್ಯಾಗ ಇಡೀ ಜಗತ್
ನಂಗೆ ಹೊಡಿತಿ, ನಂಗೆ ಹೊಡಿತಿ, ನೀನೇ ಹೊಡಿತಿ, ನೀನೇ ಹೊಡಿತಿ, ನೀನೇ ಹೊಡಿತಿ, ನೀ ನನಗ್ ಹೊಡಿತಿ. ನಂಗೆ ಹೊಡಿತಿ.
ಏ ನಾ ಮಾಡಂಗಿಲ್ಲ, ಸರಿ ಸರಿ, ಕಡೆ ಮನೆಯಲ್ಲಿ ಹೋಗ್ರಿ.
ಏನ್ ಮಾಡಲ್ಲ? ನ್ಯಾಯ ಮಾಡ್ರಿ, ನ್ಯಾಯ ಮಾಡಕ್ ಬಂದಿರಲಿ ಇಲ್ಲಿ.
ನೀವೇನ್ರಿ ಏನ್ ಮಾಡ್ತಾರೆ? ಇಬ್ಬರು ಹಿಂಸೆ ಕೊಡ್ರಿ ನಿಮಗೆ, ಇದ್ರ ಹಿಂಸೆ ಕೊಡ್ತಾರೆ ಏನ್ ಮನುಷ್ಯಾಗ?
ಏಮ್ಮ ಸರಿ, ಹಾ, ನೀವು ಚಂದಗಿರಿಯಮ್ಮ.
ಸ್ವಲ್ಪ ಮಾತ್ರ ನಮಗೆ ಅವಕಾಶ ಕೊಡ್ತೀರಿ ಇಲ್ಲ?
ನನ್ನ ಮಗಳು ಬಿಟ್ಟು ಬಂದೇನು? ನನ್ನ ಮಗಳು
ಮಾತಾಡ.
ಮನುಷ್ಯದ ದನ ಅದಾಳ್ರಿ ಆಕಿ.
ನೋ,
ಮೇಡಮ್, ನಮ್ಮ ಮಳೆಗೆ ಏನಾರ ಆದ್ರೆ?
ಗಂಡಿಗೆ ಏನೇ ಆದ್ರೆ ಏನ್ ಮಾಡ್ತೀರಿ? ಇದೇ ಮಾಡ್ತೀರಾ ನೀವು ಕೆಲ್ಸ?
ಎದಕ್ ನುಗ್ಸಾಕತ್ತೀರಿ ಹಂಗ?
ಏನೂ ಆಗಿಲ್ರಿ ನಿಮ್ಗೆ.
ನೋಡ್ರಿ, ನಾ ಹುಚ್ಚದೀನಿ ಮಮ್ಮ, ನಾ ಮನುಷ್ಯ ಇಲ್ಲ, ನಾ ಹುಚ್ಚದೀನಿ. ನನಗೆ ಬೇಡ.
ನೀನು ಹುಚ್ಚರಿರು, ಧನಾರಿರು, ಮನುಷ್ಯರಿರು, ನನ್ನ ಮಗಳ ಜೋಡಿ ಇರು ಒಟ್ಟ.
ಹಾ, ನಂಗ್ ಬೇಕಷ್ಟೇ.
ಎರಡು ಸಲ ಹೇಳ್ಬೇಕು ನಾ ಹೇಳಿ ಅರ್ಥ ಆಗದಿಲ್ಲ. ಎರಡು ಸಲ ಹೇಳ್ಬೇಕು ನಂಗೆ ನಾ.
ನೋಡ, ನಮ್ಮ ಅಪ್ಪನ ಬಗ್ಗೆ ಗೊತ್ತಿಲ್ಲ ನಿಂಗ, ಯೋಚನೆ ಮಾಡಿ ಮಾಡ್ರಿ.
ಏನು ಮಾಡ್ಲಿ, ಏನು ಮಾಡ್ಲಿ, ಯೋಚನೆ ಮಾಡಿ ಮಾಡಿದಕ್ಕೆ ಹಿಂಗಾಗ್ಯದ. ಏನಿಲ್ಲ.
ಏ ಅವೆಲ್ಲ ಗೊತ್ತೈತ್ ನನಗ, ಅದನ್ನ ನಾ ಬಂದಾಗ ಹೇಳಕತ್ತಿ ಅದನ್ನ.
ಹಾ.
ಹಾ,
ನೀವು ಹೇಳ್ರಿ, ನಮಗೇನು ತಿಳಿವಲ್ತು. ಬದುಕು ಜಟ್ಕಾ ಬಂಡಿ ನಾ ಇದ ಮಹಾಗರಲ್ತು ಕೋಲ್ ಮುರಲ್ತು. ಇವ್ರೊಳಗೆ ನಾ ಯಾರಿಗೆ ಸಿಗ್ಬೇಕು, ಯಾರಿಗೆ ಸಿಗಬಾರ್ದು ಅನ್ನೋದು
ನೀವು ಹೇಳ್ರಿ ವೀಕ್ಷಕರೇ, ನನ್ ಬಿಟ್ಟ ಇವ್ರಿಬ್ಬರನ್ನೇ ಮನ ಅಲ್ಲ.
ಕಮೆಂಟ್ ಮಾಡ್ರಿ. ನಿಮ್ಮ ಕಮೆಂಟಿಗೆ ನಾ ವೇಟ್ ಮಾಡ್ತಿರ್ತೇನೆ.
ನನ್ನ ಮಗಳೇ ನನ್ನ ಮಗಳೇ ಸಿಗ್ಬೇಕಂತ ಹೇಳ್ರಿ.
ನಾ.